ಡಿಸೆಂಬರ್ 9 ತಾರೀಕಿಂದ 20ನೇ ತಾರೀಕು ತನಕ ಈ ವರ್ಷ ಚಳಿಗಾಲಿ ಅಧಿವೇಶನವನ್ನು ನಡೆಸ್ತಾ ಇದ್ದಾರೆ. ಸರ್ಕಾರದಿಂದ ಆದೇಶ ಬಂದಿದೆ. ಈ ನಿಟ್ಟಿನಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಜಿಲ್ಲಾಡಳಿತದಿಂದ ನಾವು ಮಾಡ್ಕೊಳ್ತಾ ಇದ್ದೀವಿ. ವಸತಿ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಲಾ ಆ್ಯಂಡ್ ಆರ್ಡರ್ ವ್ಯವಸ್ಥೆ ಇರ್ಬೋದು, ಅದೇ ರೀತಿ ಕಮ್ಯುನಿಕೇಷನ್ ನೆಟ್ವರ್ಕ್ ಪ್ಲ್ಯಾನ್ ಇರ್ಬೋದು, ಹೊಸದಾಗಿ ಮೊಬೈಲ್ ಟವರ್ ಆನ್ ವೀಲ್ಸ್ ಹಾಕೋದಿರ್ಬೋದು, ಈ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಜಿಲ್ಲಾಡಳಿತದಿಂದ ಸರಿಸುಮಾರು 10 ಸಮಿತಿಗಳ ರಚನೆ ಮಾಡಿದ್ದೀವಿ. ವಸತಿ ಸಮಿತಿ ಸಪ್ರೇಟ್ಲಿ ಮಾಡಿದ್ದೀವಿ, ಊಟದ ಸಮಿತಿ, ಆಹಾರ ಸಮಿತಿ ಸಪ್ರೇಟ್ಲಿ ಮಾಡಿದ್ದೀವಿ, ಅದೇ ರೀತಿ ಟ್ರಾನ್ಸ್ಪೋರ್ಟೇಷನ್ ಸಮಿತಿ ಸಪ್ರೇಟ್ ಮಾಡಿದ್ದೀವಿ. ಈ ವರ್ಷ ವಸತಿ ಬಗ್ಗೆ ಹೇಳಬೇಕಂದ್ರೆ ಭಾಳ ಅನುಕೂಲ ಆಗಿದೆ. ಹೊಸ ಹೊಸ ಹೋಟೆಲ್ಗಳು ಈಗ ವರ್ಕಿಂಗ್ ಆಗಿದ್ದಾವೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ದೀವಿ ಅಂದರೆ ಸರಿಸುಮಾರು 150ರಿಂದ 180 ರೂಮ್, ಒಳ್ಳೆ ಸ್ಟ್ಯಾಂಡರ್ಡ್ ರೂಮ್ಸ್ ನಮಗೆ ಈ ವರ್ಷ ಸಿಗ್ತಾ ಇದೆ. ಒಟ್ಟು ಸೇರಿ 2750 ರೂಮ್ಸ್ ಅಂದಾಜು ನಾವು ಈ ಸತಿ ಉಪಯೋಗ ಮಾಡ್ಕೊಳ್ತೀವಿ. ಅದೇ ರೀತಿ ಪೊಲೀಸ್ ವ್ಯವಸ್ಥೆ ಬಗ್ಗೆ ಹೇಳಬೇಕಂದ್ರೆ ಹೊರ ಜಿಲ್ಲೆಗಳಿಂದ ಸರಿಸುಮಾರು 6,000 ಪೊಲೀಸ್ ಪರ್ಸನೆಲ್ ಬಂದು ಇಲ್ಲಿ ಲಾ ಆ್ಯಂಡ್ ಆರ್ಡರ್ ವ್ಯವಸ್ಥೆಯನ್ನು ನೋಡ್ಕೊಳ್ತಾರೆ. ಅವರೆಲ್ಲರಿಗೂ ಒಂದು ಟೆಂಟೆಡ್ ಅಕಾಮಿಡೇಷನ್ ಪ್ರತಿ ವರ್ಷ ಹೆಂಗೆ ಮಾಡ್ತೀವೋ ಆ ರೀತಿ ಟೆಂಟೆಡ್ ಅಕಾಮಿಡೇಷನ್ ಮಾಡ್ತೀವಿ. ಎಲ್ಲರಿಗೂ ಊಟದ ವ್ಯವಸ್ಥೆ ಕಲ್ಪಿಸ್ತೀವಿ. ಹಾಗೂ ರೈತರು, ಸಾರ್ವಜನಿಕರು ಯಾರ್ಯಾರು ದೂರುಗಳು, ಅರ್ಜಿಗಳು ಕೊಡಲಿಕ್ಕೆ ಬರ್ತಾರೆ ಅವ್ರಿಗೂ ವ್ಯವಸ್ಥಿತವಾಗಿ ನಾವು ಸ್ಥಳವನ್ನು ಆಯ್ಕೆ ಮಾಡಿದ್ದೀವಿ. ಅಲ್ಲಿನೂ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿಕ್ಕೆ ನಾನು AC ಹಾಗೂ ಬೆಳಗಾಂ ಕಾರ್ಪೊರೇಷನ್ ಕಮಿಷನರ್ಗೆ ಆಲ್ರೆಡಿ ಸೂಚನೆ ಕೊಟ್ಟಿದ್ದೀನಿ.
ಸರ್, ಈಗ ಸಾಕಷ್ಟು ಪ್ರತಿಭಟನೆಗಳಾಗ್ತಾ ಇದ್ವು. ಈ ಪ್ರತಿಭಟನೆಗಳು ಕಡಿಮೆ ಆಗ್ಬೇಕಂತ ಈಗ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅಂದ್ರೆ ನೀವೇ ಅವ್ರನ್ನ ಮನವೊಲಿಸುವ ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದೀರಾ ಈಗ?
ಆಲ್ರೆಡಿ ಯೂಶಲಿ ಪ್ರತಿಭಟನೆಗಳು ನಾವು Belagavi ಸೆಷನಲ್ಲಿ ನೋಡ್ತಾ ಇರ್ತೀವಿ. ಹಿಂದಿನ ವರ್ಷ ಸ್ವಲ್ಪ ಕಡಿಮೆ ಪ್ರತಿಭಟನೆಗಳು ಆಯಿತು. ಅದು ಯಾಕೆ ಆಯ್ತಂದ್ರೆ ಹಿಂದಿನ ಜಿಲ್ಲಾಧಿಕಾರಿಗಳು, SP ಅವರು, CO ಅವರು, ಪೊಲೀಸ್ ಕಮಿಷನರು, ಕಾರ್ಪೊರೇಷನ್ ಕಮಿಷನರ್ ಎಲ್ಲರನ್ನು ಕೂರಿಸ್ಕೊಂಡು ಬಹಳಷ್ಟು ಚರ್ಚೆಗಳನ್ನು ನಡೆಸಿದ್ದಾರೆ. ಅದೇ ರೀತಿಯ ಒಂದು ಪ್ಲ್ಯಾನಿಂಗ್ ಈ ವರ್ಷ ನಾವು ಮಾಡ್ತಾ ಇದ್ದೀವಿ. ಆಲ್ರೆಡಿ 3ರಿಂದ 4 ಸತಿ ನಾವು ರೈತರ ಜೊತೆ, ನಮ್ಮ ರೈತ ಬಾಂಧವರ ಜೊತೆ ಚರ್ಚೆ ನಡೆಸಿದ್ವಿ. 2 ಸತಿ ಇಂಡಸ್ಟ್ರಿಯಲಿಸ್ಟ್ ಜೊತೆ ಚರ್ಚೆ ನಡೆಸಿದ್ವಿ.
ಅದಲ್ಲದೆ APMC related issues ಬಗ್ಗೆನೂ ಚರ್ಚೆ ನಡೆಸಿದ್ದೀವಿ. ಈಗ ಮುಂದಿನ ವಾರದಲ್ಲಿ ನಮ್ಮ ಟೀಚರ್ಸ್ಗಳ ಜೊತೆ ಹಾಗೂ ಬೇರೆ ಬೇರೆ ಇಲಾಖಾ ಸಿಬ್ಬಂದಿಗಳ ಜೊತೆ ನಾವು ಚರ್ಚೆ ನಡೆಸ್ತೀವಿ. ಅವರ ಅಹವಾಲುಗಳನ್ನು ನಾವೇ ಸ್ವೀಕಾರ ಮಾಡ್ತೀವಿ. ಮುಂಚಿತವಾಗಿ ಸರ್ಕಾರ ಗಮನಕ್ಕೆ ಅದನ್ನು ಮುಟ್ಟೋ ಥರ ಕೆಲಸನೂ ಮಾಡ್ತೀವಿ.
ಅಂದ್ರೆ ಅಧಿವೇಶನದಲ್ಲಿ ದೊಡ್ಡ ಪ್ರಮಾಣದ ಪ್ರತಿಭಟನೆ ಪಂಚಮಸಾಲಿ ಅವರು ಮುತ್ತಿಗೆ ಹಾಕ್ತೀನಿ ಅಂತಿದ್ದಾರೆ.
ಆಲ್ರೆಡಿ ತಮಗೆ ಗೊತ್ತಿರೋ ಹಾಗೆ 1.5 ತಿಂಗಳ ಹಿಂದೆ ಬೆಳಗಾವಿನಲ್ಲೇ ನಗರದಲ್ಲೇ ಒಂದು ಪ್ರತಿಭಟನೆ, ಇದೇ ರೀತಿಯ ಪ್ರತಿಭಟನೆ ಆಯಿತು.
ನೋವು ಹೋಗಿತ್ತು
ಇದು ರಾಜ್ಯ ಮಟ್ಟದ ಒಂದು ವಿಚಾರ. ಆದರೂ ಜಿಲ್ಲಾ ಮಟ್ಟದಲ್ಲಿ ನಾನು, ಪೊಲೀಸ್ ಕಮಿಷನರು, SP ಅವರು, ನಾವೆಲ್ಲರೂ ಖುದ್ದಾಗಿ ಹೋಗಿ ಸ್ವಾಮೀಜಿ ಜೊತೆನೂ ಮಾತಾಡಿದ್ದೀವಿ. ಹಾಗೂ ಅವರ ನಿರೀಕ್ಷೆ ಏನಿದೆ ಅದನ್ನು ಸರ್ಕಾರ ಮಟ್ಟದಲ್ಲಿ ನಾವು ಮುಟ್ಟಿಸಿದ್ದೀವಿ. ಈಗ ನಿರ್ಧಾರ ಆಗೋದು ಸರ್ಕಾರ ಮಟ್ಟದಲ್ಲಿ ಅವರು ತಗೋಬೇಕಾಗುತ್ತೆ.
ಹೌದು.
ಆದರೆ ಜಿಲ್ಲಾ ಮಟ್ಟದಿಂದ ನಾವು ನಮ್ಮ ಸಹಾಯ ಶಕ್ತಿ ಪ್ರಯಾಸ ಮಾಡಿದ್ದೀವಿ. ಯಾವುದೇ ತೊಂದರೆ ಆಗದಂತೆ ಈ ಒಂದು ಚಳಿಗಾಳಿ ಅಧಿವೇಶನ ನಡೆಸಲಿಕ್ಕೆ ಅವ್ರಿಗೂ ಮನವಿ ಮಾಡಿದ್ದೀವಿ.
ಸರ್, ಈಗ ಸುವರ್ಣಸೌಧದ ಸುತ್ತಲೂ 144 ನಿಷೇಧಾಜ್ಞೆಯನ್ನ ಜಾರಿ ಮಾಡ್ತಾ ಇದ್ದೀರಿ, ಒಂದು ತಿಂಗಳವರೆಗೆ ಮಾಡ್ತಾ ಇದ್ದೀರಿ.
ಸರ್, ಈಗ 6
ಯಾಕದು ಒಂದಿಷ್ಟು ಬಹಳ ದೀರ್ಘ ಆಯ್ತು ಅಂತ ಅನಿಸ್ತಾ ಇಲ್ಲ ಸರ್? ಯಾಕಂತಂದ್ರೆ ಕೇವಲ 10 ದಿನಗಳ ಕಾಲ ಅಧಿವೇಶನ ನಡೀತಾ ಇರೋದ್ರಿಂದ ಒಂದು ತಿಂಗಳವರೆಗೆ ಏನ್ ಕಾರಣ ಅಂತ ಸರ್?
ಸಿಟಿ ಲಿಮಿಟ್ಸ್ ಅಲ್ಲಿ 144 ಪೊಲೀಸ್ ಕಮಿಷನರ್ ಅವರು ಜಾರಿ ಮಾಡ್ತಾರೆ. ಇವತ್ತು ನಾನು ಒಂದ್ಸತಿ ಅವ್ರ ಜೊತೆ ಮಾತಾಡ್ತೀನಿ. ಹಿಂದಿನ ವರ್ಷ ಹೆಂಗಿತ್ತೋ ನನ್ನ ಪ್ರಕಾರ ಹಂಗೆ ಮಾಡಲಿಕ್ಕೆ ಪ್ರಯಾಸ ಮಾಡ್ತೀನಿ.
ಹ್ಮ್.
ಸರ್. ಈಗ
ಸರ್, ಈಗ
ಹೊಸದಾಗಿ ಯಾವುದೇ ಹೊಸದಾಗಿ ಮಾಡೋ ಅವಶ್ಯಕತೆ ಬರಲ್ಲ. ಏನಿದೆ ಎಲ್ಲರಿಗೂ ಈಗ ಗೊತ್ತಿದೆ, ಚಳಿಗಾಲ ಅಧಿವೇಶನ ಹೆಂಗಿರುತ್ತೆ, ಎಲ್ಲಿ ಬರಬೇಕು, ಎಲ್ಲಿ ಕೂತ್ಕೋಬೇಕು, ಎಲ್ಲಿ ಅರ್ಜಿ ಕೊಡಬೇಕು. ಸೊ ಹಿಂದಿನ ವರ್ಷ ಏನಿತ್ತು ಅದೇ ರೀತಿ ಮಾಡಲಿಕ್ಕೆ ಪ್ರಯಾಸ ಮಾಡಿದ್ವಿ. ಇನ್ನೂ ಸ್ವಲ್ಪ ಬೆಟರ್ ಫೆಸಿಲಿಟೀಸ್ ಕೊಡಲಿಕ್ಕೆ ಪ್ರಯಾಸ ಮಾಡಿದ್ವಿ.
MESನವ್ರು ಈಗ ಮತ್ತೆ ಮನವಿ ಕೊಟ್ಟಿದ್ದಾರೆ ನಿಮಗೆ.
ಮನವಿ ಕೊಟ್ಟಿದ್ದಾರೆ. ಆದರೆ ನಂದು ಭಾಳ ಭಾಳ ಕ್ಲಿಯರ್ ಕಟ್ ಡೈರೆಕ್ಷನ್ ಏನಂದರೆ, ನಮ್ಮ ರಾಜ್ಯಕ್ಕೆ, ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಗೆ ಯಾವುದೇ ಧಕ್ಕೆ ಆಗದಂತೆ ಅವರು ವರ್ತಿಸಬೇಕಾಗುತ್ತೆ. ಪ್ರತಿಭಟನೆ ಮಾಡೋದು ಪ್ರತಿಯೊಬ್ಬರ ಫಂಡಮೆಂಟಲ್ ರೈಟ್ ಇದೆ. ಅದಕ್ಕೆ ನಾವು ಅವಕಾಶ ಮಾಡಿ ಕೊಡ್ತೀವಿ. ಜಾಗ ನಿಗದಿ ಮಾಡಿದ್ದೀವಿ, ಅಲ್ಲಿಗೆ ಬಂದು ಅವ್ರ ಪ್ರತಿಭಟನೆ ಏನಿದೆ ಕರೆಕ್ಟ್ ಪ್ರೊಸೀಜರ್ ಪ್ರೋಟೋಕಾಲ್ ಪ್ರಕಾರ ಎಕ್ಸ್ಪ್ರೆಸ್ ಮಾಡಬೇಕು.
ಆದ್ರೆ ನಾಡದ್ರೋಹಿ ಘೋಷಣೆಗಳನ್ನು ಕೂಗೋದು ಆ ರೀತಿ ಎಲ್ಲ
ಯಾವುದೇ ಆ ಥರ ಘೋಷಣೆಗಳನ್ನು ಕೂಗಿದ್ದಾರೆ ಅಂದರೆ ನಾವು FIR ಮಾಡ್ತೀವಿ. ಲಾಸ್ಟ್ ಟೈಮು ಇದು ನಾವು ಪರ್ಮಿಷನ್ ಏನು ಕೊಡಲಿಲ್ಲ.
ಹೊರಗೆ ಹೋಗಿದ್ರು, ಅಲ್ಲಿ ಬಾರ್ಡರ್ ಆಚೆ,
ಆವಾಗ ಅವರು
ಸಿಗ್ನಲ್ ಹತ್ರ ಹೊರಗಡೆ ಹೋಗಿ
ಬಾರ್ಡರ್ ಆಚೆ ಹೋಗಿದ್ರು.
ಸೊ ಆ ರೀತಿ ಇದ್ದಾಗ ನಮಗೇನು ಪ್ರಾಬ್ಲಮ್ ಇಲ್ಲ. ನಮ್ಮ ರಾಜ್ಯದ ಒಳಗಡೆ ಆ ರೀತಿಯ ಘೋಷಣೆಗಳನ್ನು ಕೂಗಬಾರದು ಹಾಗೂ ಅದಕ್ಕೆ ನಾವು ಕಠಿಣ ಕ್ರಮ ವಹಿಸ್ತೀವಿ.
ನಾವು ಮಾಡೇ ಮಾಡ್ತೀವಿ,
ನಾನು ಬಂದಾಗಿಂದ ಅದೇ ಹೇಳ್ತಾ ಇದ್ದೇನೆ, ಕರ್ನಾಟಕದಲ್ಲಿ ಕನ್ನಡ, ಕರ್ನಾಟಕದ ಮೇಲೆ ಅಭಿಮಾನ ಇಟ್ಕೊಂಡೇ ಇರಬೇಕು.
ನಾವು ಮಾಡೇ ಮಾಡ್ತೀವಿ ಅಂತ
ಹೇಳಿ ಹೇಳಿದೆ.
ನಮ್ಮ ಜಿಲ್ಲೆನಲ್ಲಿ ಮಾಡಲಿಕ್ಕೆ ಆಗಲ್ಲ, ನಮ್ಮ ಜಿಲ್ಲೆನಲ್ಲಿ ಮಾಡಲಿಕ್ಕೆ ಆಗಲ್ಲ.
ಹಾಂ ಸರ್, ಈಗ ಸುಮಾರು 6,000 ಜನ ಪೊಲೀಸರು ಹೊರಗಡೆಯಿಂದ ಬರ್ತಾರೆ. ಚಳಿ ಬೇರೆ ಇದೆ, ಅವ್ರಿಗೇನು ಬಿಸಿ ನೀರಿನ ವ್ಯವಸ್ಥೆ ಏನಾದರೂ ಮಾಡ್ತೀರಾ?
ಆಲ್ರೆಡಿ ನಾನು SP ಅವರಿಗೆ ಹೇಳಿದ್ದೀನಿ. ಸೊ ಸಿಟಿ ಹೊರಗಡೆ ಇರೋ ಪೊಲೀಸ್ ಬಂದೋಬಸ್ತ್ ಏನಿದೆ ಅದು ನಮ್ಮ SP ಅವರ ವ್ಯಾಪ್ತಿಗೆ ಬರುತ್ತೆ. ಸೊ SP ಅವರು ಅದರ ಬಗ್ಗೆ ಗಮನ ವಹಿಸ್ತಾರೆ. ಆಲ್ರೆಡಿ ಎಲ್ಲರೂ ಸ್ವಲ್ಪ ವಿಂಟರ್ ಯೂನಿಫಾರ್ಮ್ಗೆ ಬಂದ್ಬಿಟ್ಟಿದ್ದಾರೆ ಎಲ್ಲ ಪೊಲೀಸರು. ಸೊ ಅಂಗಾರ ಹಾಕ್ಕೊಂಡಿದ್ದಾರೆ. ಸೊ ಆ ರೀತಿ ನಾವು ಎಲ್ಲ ಕಾಳಜಿ ವಹಿಸ್ತೀವಿ.
ಸರ್, ಈಗ ಇನ್ನೊಂದು ವಿಚಾರ, ಖಾನಾಪುರ.
Yes, thanks.